ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಮತ್ತೆ India versus Pakistan Asia Cup final ಆಗ್ತಾ ಇರೋದು ಸಿಕ್ಕಾಪಟ್ಟೆ ಬೇಜಾನ್ ವರ್ಷಗಳಾದ್ಮೇಲೆ. ನನ್ನ ಪ್ರಕಾರ ಎರಡು ಸಾವಿರದ ಹದಿನೇಳು ಆದಮೇಲೆ ಇನ್ನೂವರೆಗೂ ಕೂಡ ನಮ್ಮ ಬೆ ನಮ್ಮ ಇಂಡಿಯನ್ ಟೀಮ್ ಇನ್ನೂ ಕೂಡ ಫೈನಲ್ನ ಆಡಲಿಲ್ಲ ಅಂತಲೇ ಹೇಳ್ಬೋದಾಗಿದೆ ಏಷ್ಯಾ ಕಪ್ ಫೈನಲ್ನ. ಅದು ಕೂಡ ಪಾಕಿಸ್ತಾನ್ ಜೊತೆಗೆ. ಪಾಕಿಸ್ತಾನ್ ಜೊತೆ ಎರಡು ಸಾವಿರದ ಹದಿನೇಳು ಅಂತ ಹೇಳಿದರೆ ಇವಾಗ ಅಷ್ಟು ಎಂಟು ವರ್ಷ ಆಯಿತು. ಎಂಟು ವರ್ಷದ ಬಿಗ್ ಗ್ಯಾಪ್ನ ನಂತರ ಮತ್ತೆ ಇದೇ ವರ್ಷ ಈ ಮೂರು ಮೂರು ಬಾರಿ ಇಂಡಿಯಾ ಪಾಕಿಸ್ತಾನ ಆಗ್ತಾ ಇರೋದು ಈ ಮ್ಯಾಚಲ್ಲಿ. ಒಂದು ಗ್ರೂಪ್ ಸ್ಟೇಜಲ್ಲಿ, ಆಮೇಲೆ ಸೂಪರ್ ಫೋರಲ್ಲಿ ಅದೇ ರೀತಿಯಾಗಿ ಇವಾಗ ಫೈನಲ್ ಏಷ್ಯಾ ಕಪ್ ಫೈನಲ್ಲು ಕೂಡ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ ಸೆಣಸಾಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದ್ರಲ್ಲಿ ಮೇನ್ ಹಾಕೊಂಡು ನಿನ್ನೆ ಪಾಕಿಸ್ತಾನ್ಗಂತೂ ಬಾಯಿಗೆ ಬರ್ಸಿತ್ತು ಬಾಂಗ್ಲಾದೇಶ್. ಯಾಕಪ್ಪ ಅಂತೇಳಿ ಬೌಲಿಂಗಲ್ಲಿ ಆ ರೀತಿ ಒನ್ ಆಫ್ the best ಬೌಲಿಂಗ್ನ ಹಾಕಿರೋದು ಬಾಂಗ್ಲಾದೇಶು. ಆದರೆ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಕಳಪೆ ಆಡ್ತು, ಅದಕ್ಕಾಗಿ ಪಾಕಿಸ್ತಾನ್ಗೆ ಈಸಿ ಆಗೋಯ್ತು ಬ್ಯಾಟಿಂಗಲ್ಲಿ. ಅಂದರೆ ಪಾಕಿಸ್ತಾನ ಬೌಲಿಂಗ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್. ಯಾಕಪ್ಪ ಅಂತ ಹೇಳಿದ್ರೆ pace attack one of the highest ಲೆವೆಲಲ್ಲಿ ಇತ್ತು ಅವ್ರದ್ದು. ಹ್ಯಾರಿಸ್ ರೌಫ್ ಆ್ಯಂಡ್ ಶಹೀನ್ ಆಫ್ರಿದಿ ಮತ್ತು ಫರಾನ್ ಅವ್ರದ್ದು. ಅಲ್ಲಿ ಅಬ್ರಾಜ್ ಅವರು ಬಂದಿರೋದ್ರಿಂದ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ ನವ್ ನವಾಜ್ ಅವರು ಕೂಡ ಒಳ್ಳೆ ಸಾಥ್ನ ಕೊಟ್ಟರು ಅವ್ರ ಪರವಾಗಿ. ಅವರೆಲ್ಲ ಬ್ಯಾ ಬ್ಯಾಟಿಂಗಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್, ಸಲ್ಮಾನ್ ಆಗ ಅವರು ಒಂದು ಸ್ವಲ್ಪ ಹೊಡೆದ್ರು. ಅದೇ ರೀತಿ ಮೊಹಮ್ಮದ್ ಹ್ಯಾರಿಸ್ ಅವರು ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟದಷ್ಟೇ ಬಿಟ್ಟರೆ ಅವ್ರದ್ದಲ್ಲೂ ಬ್ಯಾಟಿಂಗ್ ಸ್ಟ್ರಗಲ್ ಆಯಿತು. ಆದರೆ ಬೌಲಿಂಗ್ ಒಳ್ಳೆ ಬಿತ್ತು. ಬಾಂಗ್ಲಾದಲ್ಲೂ ಕೂಡ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ, ಹನ್ನೊಂದು ರನ್ನಿಂದನೂ ಸೋತದ್ದು. ಅದು ಕೂಡ ಬಿಗ್ ಮಾರ್ಜಿನ್ ಆಗ್ತಿತ್ತು. ಅಂದರೆ ಮೂರು ಓವರ್ಗೇನೋ ನನ್ನ ಪ್ರಕಾರ ಮೂವತ್ತೊಂಬತ್ತು ನಲ್ವತ್ತು ರನ್ ಏನೋ ಬೇಕಾಗಿತ್ತು ಬಾಂಗ್ಲಾಗೆ ವಿನ್ ಆಗಲಿಕ್ಕೆ. ಆ ರೀತಿ ಒಳ್ಳೆಯದಾಗಿ ಹ್ಯಾರಿಸ್ ರೌಫ್ ಅವರು ಕೂಡ ಒಳ್ಳೆಯದಾಗಿ ಬೌಲಿಂಗ್ನ ಹಾಕಿರೋದು. ಅದೇ ರೀತಿ Shaheen Afridi, all of team efforts ಪಾಕಿಸ್ತಾನದ್ದು. ಆದರೆ ಫೀಲ್ಡಿಂಗಲ್ಲಿ ಕೊಲೆಪ್ಸ್ ಮಾತ್ರ ಅವ್ರದಂತೂ ತಪ್ಪಿಸ್ಲಿಕ್ಕಾಗಲ್ಲ ಪಾಕಿಸ್ತಾನದ್ದು. ಆ ರೀತಿ ರನ್ಔಟ್ಗಳನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ರನ್ಔಟ್ಗಳನ್ನ ಮಿಸ್ ಮಾಡಿರೋದು ಪಾಕಿಸ್ತಾನ. ಪಾಕಿಸ್ತಾನ ಅಂತ ಬಂದರೆ ಅವರೊಂಥರ ನಗ್ಗೆ ಆಡಲಿಕ್ಕೆ ಬಿಡೋದಷ್ಟೇ ರನ್ಔಟಲ್ಲಿ, ಅದೇ ರೀತಿ ಫೀಲ್ಡಿಂಗ್ ಎಫರ್ಟ್ಸ್ಗಳಲ್ಲೆಲ್ಲ. ಆದರೆ ಪಾಕಿಸ್ತಾನ ಬರಬಾರ್ದಾಗಿತ್ತು ಅಂತ ಅನಿಸ್ತು. ಯಾಕಪ್ಪ ಅಂತ ಹೇಳಿದ್ರೆ ಬಾಂಗ್ಲಾಗೆ ಈಸಿಯಾಗಿ ನೂರ ಮೂವತ್ತೇಳು ರನ್ ಏನೋ ಹೊಡಿಬೇಕಿತ್ತು ಅಷ್ಟೇ ಬಿಟ್ಟರೆ ನೂರ ಮೂವತ್ತೈದು ಮೂವತ್ತೇಳು ರನ್ ಏನೋ ಈಸಿಯಾಗಿ ಬಾಂಗ್ಲಾಗೆ ಟಾರ್ಗೆಟ್ ಇದ್ದದ್ದು. ಒಳ್ಳೆ ಬೌಲಿಂಗ್ ಹಾಕ್ಕೊಂಡ್ರು ಕೂಡ ಬ್ಯಾಟಿಂಗಲ್ಲಿ ಏನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕಾಗಲಿಲ್ಲ ಬಾಂಗ್ಲಾದವ್ರ ಹತ್ರ. ಏನಾದರೂ ಅಫ್ಘಾನ್ ಅಥವಾ ಶ್ರೀಲಂಕಾ ಏನಾದರೂ ಕ್ವಾಲಿಫೈ ಆಗೋದಾದರೆ ಪಕ್ಕ ಪಾಕಿಸ್ತಾನ ಬರ್ತಾ ಇರಲಿಲ್ಲ. ಈ ಪನುಮತಿ ಬಾಂಗ್ಲಾದೇಶ ಅಂತೂ ಏನೂ ಇಲ್ಲ ಬ್ಯಾಟಿಂಗ್ ಅಥವಾ ಬೌಲಿಂಗಲ್ಲಿ. ಬೌಲಿಂಗಲ್ಲಿ ಒಳ್ಳೇದಾಗಿದ್ದರೆ ಬ್ಯಾಟಿಂಗಲ್ಲಿ ಏನೂ ಇಲ್ಲ. ಶ್ರೀಲಂಕಾ ಬಂದದಾದರೆ ಇಂಡಿಯಾ ಶ್ರೀಲಂಕಾನೇ ಹೆಚ್ಚಿನದಾಗಿ ಫೈನಲ್ ಬೀಳುವಂಥ ಹೆಚ್ಚಿನದಾಗಿ ಸಾಧ್ಯತೆ ಇತ್ತು. ಏನು ಮಾಡ್ಲಿಕ್ಕೂ ಬರಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯಾಗೆ ಇವಾಗ ಗ್ರೂಪ್ ಸ್ಟೇಜಲ್ಲಿ ಒಂದೇ ಒಂದ್ಸಲ ಹೊಡೆದಿದ್ದೇವೆ. ಅದೇ ರೀತಿ ಸೂಪರ್ ಫೋರಲ್ಲಿ ನಾವು ಇಂಡಿಯಾ ಡಾಮಿನೇಟ್ನ ಮಾಡ್ಕೊಂಡೇ ವಿಕ್ಟ್ರಿನ ತೆಗೆದುಕೊಂಡಿದ್ದು. ಇವಾಗ ಫೈನಲ್ ಫೈನಲ್ ಅಂತೂ ಸಿಕ್ಕಾಪಟ್ಟೆ ಎಲ್ಲ ಕೂಡ ತುದಿಗಾಲಲ್ಲಿ ನೋಡೋ ಥರ ಇರುತ್ತೆ. ಮೇನ್ ಹಾಕೊಂಡು ಅವರವರ ಕಾನ್ವರ್ಸೇಷನ್ ಯಾವ ರೀತಿ ಇರುತ್ತೆ ಪ್ಲೇಯರ್ಸ್ಗಳದ್ದು, ಆ ಪ್ಲೇಯರ್ಸ್ ಈ ಪ್ಲೇಯರ್ಸ್. ಮೇನ್ ಹಾಕೊಂಡು ಅಭಿಷೇಕ್ ಶರ್ಮಾ, ಅದೇ ರೀತಿ ಶುಭ್ಮನ್ ಗಿಲ್ ಅವರು ಯಾವ ರೀತಿ ಹ್ಯಾರಿಸ್ ರೌಫ್, ಅದೇ ರೀತಿ ಶಹೀನ್ ಶಾ ಆಫ್ರಿದಿ, ಅಬ್ರಸ್ ಅಹಮದ್ ಅವರು, ಈ ಇಷ್ಟು ಜನರದಂತೂ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಕಾಂಟ್ರವರ್ಸಿ ಆಗೋದಂತೂ ಹೌದು. ಮೇನ್ ಹಾಕೊಂಡು ಇದರಲ್ಲಿ ಒಂದು ಹಾರ್ದಿಕ್ ಪಾಂಡ್ಯ ಅವರು ಒಂದು ಪಾರ್ಟಿಗೆ ಬಂದಂತೂ ಪಾಕಿಸ್ತಾನ ಆ್ಯಂಡ್ ಇಂಡಿಯಾ ಮ್ಯಾಚ್ ಅಂತೂ ಪೀಕಲ್ಲಿರುತ್ತೆ. ಕಾಂಟ್ರವರ್ಷಿಯಲ್ ಅಂತೂ ಸಿಕ್ಕಾಪಟ್ಟೆ ಹೈ ಲೆವೆಲ್ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ ಈ ಮ್ಯಾಚ್ ನೋಡ್ತಾ ಇರೋ ಮಟ್ಟಿಗೆ. ನಮ್ಮ ಇಂಡಿಯಾಗೂ ಕೂಡ ಒಳ್ಳೇದಾಗತ್ತೆ. ಏನಾದರೂ ಬೇರೆ ಟೀಮ್ಸ್ಗಳು ಬಂದದ್ದಾದ್ರೆ ಸ್ವಲ್ಪ ಫ್ಯಾನ್ಸ್ಗಳು ಕೂಡ ನೋಡೋದು ಕಮ್ಮಿ ಆಗ್ತದೆ. ಯಾಕಪ್ಪ ಅಂತ ಯಾವುದೇ ಟೀಮ್ ವಿನ್ ಹಾಕೊಂಡು ಇದು ಇಂಡಿಯಾ ಪಾಕಿಸ್ತಾನ ಆಗಿರೋದ್ರಿಂದ ಎಲ್ಲ ಫ್ಯಾನ್ಸ್ಗಳು ವೇಟಿಂಗ್ ಆಗ್ತಾ ಇರುತ್ತೆ. ಇಪ್ಪತ್ತೆಂಟನೇ ತಾರೀಕು ಆಗ್ತಾ ಇರೋದು ನಮ್ಮ ಇಂಡಿಯಾ, ನಾಳೆ ಎಲ್ಲ ನಾಡಿದ್ದು ಆಗ್ತಾ ಇರೋದು ನಮ್ಮ ಇಂಡಿಯಾಗೆ. ಮೇನ್ ಹಾಕೊಂಡು ಪ್ಲೇಯಿಂಗ್ ಲೆವೆನ್ ಕೂಡ ಸೇಮ್ ಹೋಗುತ್ತೆ. ಮೇನ್ ಹಾಕೊಂಡು ಅದೇ ಹೇಳ್ತಾನೆ, ಸಿಕ್ಕಾಪಟ್ಟೆ ವರ್ಷ ನನ್ನ ಪ್ರಕಾರ ಒಂದು two thousand seven T twenty World Cup final ಆಟ ಆಡಿರೋದು, twenty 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 seventeen Champion Trophy final ಆಡಿರೋದು. ಅದೇ ಬಿಟ್ಟರೆ ಮತ್ತು ಇನ್ನೂ ಚಾಂಪಿಯನ್ ಟ್ರೋಫಿ ಅದು ಆಟ ಆಡಿರೋದು. ಇನ್ನೂವರೆಗೂ ಕೂಡ ಏಷ್ಯಾ ಕಪ್ನಲ್ಲೂ ಕೂಡ ನಮ್ಮ ಇಂಡಿಯಾದ ರೀತಿಯ ಪಾಕಿಸ್ತಾನ ಫೈನಲಲ್ಲಿ ಮುಖಾಮುಖಿ ಆಗಲಿಲ್ಲ. ಇದೇ ಹಿಸ್ಟ್ರಿಲಿ ಫಸ್ಟ್ ಬಾರಿ ನಮ್ಮ ಇಂಡಿಯಾದ ರೀತಿಯಾಗಿ ಪಾಕಿಸ್ತಾನ ಆಗ್ತಾ ಇರೋದು ಅಂತಲೇ ಹೇಳ್ಬೋದು ಏಷ್ಯಾ ಕಪ್ ಫೈನಲ್ನ. ನೋಡು, ಇಪ್ಪತ್ತೆಂಟನೇ ತಾರೀಕು ಆಗ್ತಾ ಇರೋದ್ರಿಂದ ಯಾವ ರೀತಿ ಆಟ ಆಡುತ್ತೆ ನಮ್ಮ ಇಂಡಿಯಾ. ಇಂಡಿಯಾ ಡಾಮಿನೇಟ್ ಮಾಡುವಂಥ ಸಾಧ್ಯತೆಯೇ ಹೆಚ್ಚಿನದಾಗಿದೆ. ಮೇನ್ ಹಾಕೊಂಡು ಪ್ಲೇಯರ್ಸ್ಗಳ ಕಾಂಟ್ರವರ್ಷಿಯಲ್ ಯಾವ ರೀತಿ ಆಗತ್ತೆ, ಮೇನ್ ಹಾಕೊಂಡು ಮಾತಿನ ಮಾತಿನ ಚಕಮಕಿ ಯಾವ ರೀತಿ ಆಗತ್ತೆ ಪ್ಲೇಯರ್ಸ್ ಅವರ ಇವರ ನಡುವೆ ಅನ್ನೋದು ಅದು ಮೇನ್ ಇಂಟೆನ್ಸ್ ಆಗಿರುತ್ತೆ ಇಂಡಿಯಾ ಪಾಕಿಸ್ತಾನ ಅಂತ ಬಂದ. ಮೊದಲೆಲ್ಲ ಆ ರೀತಿ ಆಗ್ತಾ ಇರಲಿಲ್ಲ, ಆದರೆ ಈ ವರ್ಷ ಅಂತೂ ಎದ್ರಲ್ಲಂತೂ ಈ ಗ್ರೂಪ್ ಸ್ಟೇಜ್ ಆ್ಯಂಡ್ ಸೂಪರ್ ಫೋರಲ್ಲಂತೂ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳ ಇಂಡಿಯಾ ಪ್ಲೇಯರ್ಸ್ಗಳಿಗಿಂತ ಹೆಚ್ಚಿನ ಪಾಕಿಸ್ತಾನ ಪ್ಲೇಯರ್ಸ್ಗಳ ಸಿಕ್ಕಾಪಟ್ಟೆ ಬಾಯಲ್ಲಂತೂ ಇಲ್ದಿದ್ದೆಲ್ಲ ಮಾತಾಡ್ತಾ ಇರೋದ್ರಿಂದ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳು ಕೂಡ ಅದ್ರ ತಕ್ಕಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಆಗುತ್ತೆ. ಮೇನ್ ಹಾಕೊಂಡು ನಮ್ಮ ಇಂಡಿಯಾ ಬ್ಯಾಟಿಂಗಲ್ಲಿ ಯಾವ ರೀತಿ ಮೇನ್ ಹಾಕೊಂಡು ಫೀಲ್ಡಿಂಗ್ ಕೊಲಾಪ್ಸ್ಗಳು ಸಿಕ್ಕಾಪಟ್ಟೆ ಫೀಲ್ಡಿಂಗ್ ಕೊಲಾಪ್ಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಮಾಡಿತ್ತು. ಅದೇ ರೀತಿಯಾಗಿ ಈ ಫೈನಲಲ್ಲಿ ಒಂದು ಕರೆಕ್ಟಾಗಿ ಮಾಡ್ಕೊಂಡು ಬರ್ತಾರೆ ನನ್ನ ಪ್ರಕಾರ ಅನಿಸ್ತಾ. ಬ್ಯಾಟಿಂಗ್, ಬೌಲಿಂಗ್ ಆ್ಯಂಡ್ ಫೀಲ್ಡಿಂಗ್ ಇದು ಮೂರು ಕೂಡ ಎಲ್ಲೂ ಕೂಡ ಕೊಲ್ಯಾಪ್ಸ್ ಆಗದೆ ನಮ್ಮ ಇಂಡಿಯನ್ ಟೀಮ್ ಒಳ್ಳೇದಾಗಿ ಡಾಮಿನೇಟ್ ಮಾಡುತ್ತೆ ಫೈನಲಲ್ಲಿ ಅಂತ ಅನ್ನಿಸ್ತಾ ಇರೋದು. ನೋಡುವ, ಇದಿಷ್ಟು ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ ಏಷ್ಯಾ ಕಪ್ ಫೈನಲ್ ಆಟ ಆಡ್ತಿರೋ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.